ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ಇವತ್ತು ಜ್ಯೋತಿಷ ವಿಚಾರದಲ್ಲಿ ಸ್ತ್ರೀಯರ ಜನ್ಮ ನಕ್ಷತ್ರಗಳ ಒಂದು ಗುಣ ಲಕ್ಷಣಗಳ ವಿಚಾರ. ನಾವು ಕಳೆದ ವಿಡಿಯೋಗಳಲ್ಲಿ ಈ ತುಲಾರಾಶಿ ಮತ್ತು ವೃಶ್ಚಿಕ ರಾಶಿಯ ಒಂದು ನಕ್ಷತ್ರಗಳಲ್ಲಿ ಯಾವ್ಯಾವ ಬರ್ತದೆ, ಚಿತ್ತ, ಸ್ವಾತಿ, ವಿಶಾಖ, ಅನುರಾಧ, ಜ್ಯೇಷ್ಠ ನಕ್ಷತ್ರಗಳ ಬಗ್ಗೆ ಮಾತಾಡಿದ್ವಿ. ಈಗ ಉಳಿದಿರತಕ್ಕಂಥ ನಾಲ್ಕು ರಾಶಿಗಳು ಧನುರಾಶಿ, ಮಕರ ರಾಶಿ ಮತ್ತು ಕುಂಭರಾಶಿ ಮತ್ತು ಮೀನರಾಶಿ ಬಗ್ಗೆ ನಕ್ಷತ್ರಗಳ ಕಂಪ್ಲೀಟ್ ಇನ್ಫಾರ್ಮೇಷನ್ ನಿಮ್ಗೆ ಕೊಡ್ತೀನಿ, ತಿಳ್ಕೊಳ್ಳೋಣ. ದಯವಿಟ್ಟು ಯಾರಾದರೂ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಆನ್ ಮಾಡ್ಕೊಳ್ಳಿ. ಕಂಪ್ಲೀಟ್ ಜ್ಯೋತಿಷ ವಿಚಾರಗಳು ನಿಮಗೆ ಡೈಲಿ ಸಿಗ್ತಾ ಇರುತ್ತೆ, ಉಪಯೋಗ ಆಗುತ್ತೆ ನಿಮಗೆ. ವಿಡಿಯೋ ಇಷ್ಟ ಲೈಕ್ ಮಾಡಿ. ಈಗ ವಿಚಾರಕ್ಕೆ ಬರೋಣ. ನೋಡಿ, ಧನುರಾಶಿಯಲ್ಲಿ ನಮಗೆ ವೃಶ್ಚಿಕ ರಾಶಿ ಜ್ಯೇಷ್ಠ ನಕ್ಷತ್ರಕ್ಕೆ 4 ಪಾದಕ್ಕೆ ವೃಶ್ಚಿಕ ರಾಶಿ ಕಂಪ್ಲೀಟ್ ಆಗಿಬಿಡುತ್ತೆ. ಯಾವುದೇ ನಕ್ಷತ್ರ ಧನುರಾಶಿಗೆ ಕಂಟಿನ್ಯೂ ಆಗೋದಿಲ್ಲ. ನೋಡಿ, ಇಲ್ಲಿ ಜ್ಯೇಷ್ಠ ನಕ್ಷತ್ರ 4 ಪಾದಗಳನ್ನು ನಮಗೆ ವೃಶ್ಚಿಕ ರಾಶಿಯಲ್ಲಿಗೆ ಇಲ್ಲಿಗೆ ಕ್ಲೋಸ್ ಆಗುತ್ತೆ. ಸೊ ನಮಗಾಗಿ ಧನುರಾಶಿ ಪುನಃ ಹೊಸದಾಗಿ ಪ್ರಾರಂಭ ಆಗುತ್ತೆ. ಮೊದಲನೇ ಪಾದದಿಂದನೇ ಹೊಸ ನಕ್ಷತ್ರದಿಂದನೇ ಪ್ರಾರಂಭ ಆಗುತ್ತೆ. ಸೊ ನಮಗೆ ಧನುರಾಶಿ ಮೊಟ್ಟ ಮೊದಲದಾಗಿ ಮೂಲ ನಕ್ಷತ್ರದಿಂದ ಪ್ರಾರಂಭ ಆಗುತ್ತೆ. ಮೂಲ ನಕ್ಷತ್ರ 4 ಪಾದಗಳು, 4 ಪಾದ ಕಂಪ್ಲೀಟಾಗಿ ಮೂಲ ನಕ್ಷತ್ರ ಧನುರಾಶಿಗೆ ಬರುತ್ತೆ. ಸೊ ಹಂಗಾಗಿ ಧನುರ್ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ಹೆಣ್ಣು ಸ್ತ್ರೀ ಅವರ ಒಂದು ಜನ್ಮ ನಕ್ಷತ್ರ ಅನುಸಾರ ಅವರ ಗುಣಲಕ್ಷಣಗಳು ಹೇಗಿರುತ್ತೆ, ಅವರ ಒಂದು ಜೀವನ ಸ್ಥಿತಿಗತಿಗಳು ಹೇಗಿರುತ್ತೆ, ನಕ್ಷತ್ರ ವಿಚಾರ ತಿಳ್ಕೊಳ್ಳೋದಾದರೆ ಇಲ್ಲಿ ಒಂದು ಎರಡು ಅಂಶ ತಿಳ್ಕೊಬೇಕು ನಾವು. ಈ ಒಂದು ಧನುರ್ರಾಶಿ ಮೂಲ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ಹೆಣ್ಣು ಕೃಷ್ಣ ಪಕ್ಷ ಮತ್ತು ಶುಕ್ಲ ಪಕ್ಷ ಅಂತ ಬರುತ್ತೆ. ಈ ಕೃಷ್ಣ ಪಕ್ಷ ಮತ್ತು ಶುಕ್ಲ ಪಕ್ಷ, ಶುಕ್ಲ ಪಕ್ಷದಲ್ಲಿ ಹುಟ್ಟಿರ್ತಕ್ಕಂಥ ಹೆಣ್ಮಕ್ಳು ಸ್ವಲ್ಪ ಸಿರಿವಂತರು, ಸ್ವಲ್ಪ ಮತ್ತೆ ಆರೋಗ್ಯವಂತರು, ದೈಹಿಕವಾಗಿ ತುಂಬ ಬಲಾಢ್ಯರಾಗಿರ್ತಾರೆ ಇವರು. ಯಾರೋ ಮೂಲ ನಕ್ಷತ್ರದಲ್ಲಿ ಶುಕ್ಲ ಪಕ್ಷದಲ್ಲಿ ಹುಟ್ಟಿರ್ತಕ್ಕಂಥ ಹೆಣ್ಣು ಮಕ್ಕಳು ಸ್ವಲ್ಪ ಎಜುಕೇಷನ್ನು, ನಾಲೆಜು, ಜ್ಞಾನ ಮತ್ತು ಕಲೆ, ಶೃಂಗಾರ ಮತ್ತು ಇವೆಲ್ಲ ಸ್ವಲ್ಪ ಅವ್ರಿಗೆ ಸ್ವಲ್ಪ ನೈಪುಣ್ಯತೆ ಇರ್ತದೆ. ಶುಕ್ಲ ಪಕ್ಷದಲ್ಲಿ ಹುಟ್ಟಿರ್ತಕ್ಕಂಥ ಹೆಣ್ಮಕ್ಳಿಗೆ ದುಡ್ಡು ಕಾಸು ಕೂಡಿಡೋದು, ಸ್ವಲ್ಪ ಜಿಪುಣತನ ಎಲ್ಲ ಇರ್ತದೆ ಇವರಲ್ಲಿ. ದುಡ್ಡು ಕಾಸು ಕೊಡೋದು, ದುಡ್ಡನ್ನ ಅರ್ನಿಂಗ್ಸ್ ಸಹ ಮಾಡೋದು, ಸಂಪಾದನೆ ಮಾಡೋದು ಇದೆಲ್ಲ ಇರುತ್ತೆ. ಆದರೂ ಇವರಿಗೆ ಒಂದು ಏನೋ ಕೆಟ್ಟ ಚಾಳಿ ಏನಂದರೆ, ಎಷ್ಟೇ ಬಂದರೂ ತೃಪ್ತಿ ಇರೋದಿಲ್ಲ, ಏನೇ ಮಾಡಿದ್ರು ಸ್ಯಾಟಿಸ್ಫೈ ಆಗ್ತಾ ಇರೋದಿಲ್ಲ. ಆಮೇಲೆ ಇವರು ಯಾರನ್ನೂ ಸೇರೋದಿಲ್ಲ, ಯಾರನ್ನೂ ನಂಬೋದಿಲ್ಲ ಬೇಗನೆ, ಈ ಒಂದೆಲ್ಲ ಮನಸ್ಥಿತಿಗಳಿರ್ತದೆ. ಅದೇ ಕೃಷ್ಣ ಪಕ್ಷದಲ್ಲಿ ಹುಟ್ಟಿರ್ತಕ್ಕಂಥ ಹೆಣ್ಮಕ್ಳಿಗೆ ಒಂದು ಸ್ವಲ್ಪ ಕಠಿಣ ಇರುತ್ತೆ, ಸ್ವಲ್ಪ ಕಷ್ಟ ಇರುತ್ತೆ ಜೀವನ. ಅದು ಏನಾದರೂ ನಕ್ಷತ್ರಾಧಿಪತಿ ಕೇತು, ಮೂಲ ನಕ್ಷತ್ರಾಧಿಪತಿ ಕೇತು ಏನಾದರೂ ಕೆಟ್ಟಿದ್ರೆ ಅಥವಾ ಪಾಪಗ್ರಹಗಳ ಜೊತೆ ಅಥವಾ ದುಸ್ಥಾನಗಳಲ್ಲಿ ಬಂದು ಕೂತ್ಕೊಂಡಿದ್ರೆ ಇವರ ಜೀವನ ಸ್ವಲ್ಪ ಬಡಸ್ತನದಲ್ಲಿರುತ್ತದೆ, ಖಂಡಿತ ಬಡಸ್ತನಕ್ಕೆ ಬಂದ್ಬಿಡುತ್ತೆ, ಒಂದು ಸ್ವಲ್ಪ ಕಷ್ಟ ಬೀಳ್ತಾರೆ.
ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆ ಬರುತ್ತೆ. ಆರೋಗ್ಯದಲ್ಲಿ ಇನ್ಫೆಕ್ಷನ್ಸ್ ಆಗೋದು, ಆಪ್ರೇಷನ್ಸ್ ಆಗೋದು, ಗರ್ಭಕೋಶ ಇನ್ಫೆಕ್ಷನ್ಸ್ ಆಗೋದು, ಈ ಒಂದೆಲ್ಲ ಒಂದು ಸಮಸ್ಯೆಗಳು ಮೂಲ ನಕ್ಷತ್ರ ಕೃಷ್ಣ ಪಕ್ಷದಲ್ಲಿ ಹುಟ್ಟಿರ್ತಕ್ಕಂಥ ಹೆಣ್ಮಕ್ಳಿಗೆ ಬರುತ್ತೆ. ಹಾಗಾಗಿ ಮೂಲ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ಹೆಣ್ಮಕ್ಳು ತುಂಬ, ಶುಕ್ಲ ಪಕ್ಷದಲ್ಲಿ ಹುಟ್ಟಿರ್ತಕ್ಕಂಥ ಹೆಣ್ಮಕ್ಳು ತುಂಬ ಬಲಾಢ್ಯರಾಗಿರ್ತಾರೆ, ಸಿರಿವಂತರಾಗಿರ್ತಾರೆ, ಸ್ವಲ್ಪ ರೂಪ ಸೌಂದರ್ಯ ಲಾವಣ್ಯ ಎಲ್ಲ ಇರುತ್ತೆ, ದುಡ್ಡು ಯಥೇಚ್ಛ ಸಂಪಾದನೆ ಮಾಡೋಕ್ಕಂತ ಮನಸ್ಸಿರುತ್ತೆ, ಅದರ ಕಡೆ ಗಮನ ಕೊಡ್ತಾರೆ, ತುಂಬ ಜಿಪುಣರಾಗಿರ್ತಾರೆ, ಎಷ್ಟೇ ಬಂದರೂ ತೃಪ್ತಿ ಇರೋದಿಲ್ಲ. ಆದರೆ ಈ ಮೂಲ ನಕ್ಷತ್ರದಲ್ಲಿ ಕೃಷ್ಣ ಪಕ್ಷದಲ್ಲಿ ಹುಟ್ಟಿರ್ತಕ್ಕಂಥ ಹೆಣ್ಮಕ್ಳು ಒಂದು ಸ್ವಲ್ಪ ಶುಕ್ಲ ಪಕ್ಷದಕ್ಕೋಸ್ಕೊಂಡ್ರೆ ಒಂದು ಸ್ವಲ್ಪ ಕಡಿಮೆ ಪ್ರಭಾವ ಬೀರುತ್ತದೆ, ಸ್ವಲ್ಪ ಬಡಸ್ತನ ಇರ್ತದೆ. ಅದೇ ನಕ್ಷತ್ರಾಧಿಪತಿ ಕೇತು ಏನಾದರೂ ಚೆನ್ನಾಗಿದ್ದು ಒಳ್ಳೆ ಕೇಂದ್ರ ಸ್ಥಾನಗಳಲ್ಲೋ ಅಥವಾ ಒಳ್ಳೆ ಒಂದು ಗುರುವಿನ ಅನುಗ್ರಹ ಇದ್ದರೆ ಅವರ ಜೀವನದಲ್ಲಿ ಒಂದು ಒಳ್ಳೆ ಸ್ಥಿತಿಗೆ ಬರ್ತಾರೆ. ಮತ್ತು ವಂಶ ಬೆಳಕು, ಮಕ್ಕಳು ಮೊಮ್ಮಕ್ಕಳನ್ನ ನೋಡ್ಕೊಂಡು ದೀರ್ಘಾಯುಷ್ಯವಾಗಿ ಬಾಳುವಂಥ ಎಲ್ಲ ಒಂದು ಶಕ್ತಿ ಕೃಷ್ಣ ಪಕ್ಷದ ಹೆಣ್ಮಕ್ಳಿಗೆ ಗುರುವಿನ ಅನುಗ್ರಹದಿಂದ ಸಿಗ್ತದೆ. ಅದಕ್ಕೆ ನಮಗೆ ರಾಶಿಯಾಧಿಪತಿ ಗುರು ಚೆನ್ನಾಗಿರಬೇಕು ಮೂಲ ನಕ್ಷತ್ರ ಹೆಣ್ಮಕ್ಳಿಗೆ. ನಕ್ಷತ್ರಾಧಿಪತಿ ಕೇತು ಗುರುವಿನ ನಕ್ಷತ್ರದಲ್ಲೋ ಅಥವಾ ಒಂದು ಗುರುವಿನ ಜೊತೆಯಲ್ಲೋ ಈ ಥರ ಇದ್ದಾಗ ಆ ಒಂದು ಕಂಪ್ಲೀಟ್ ಮೂಲ ನಕ್ಷತ್ರ ಹೆಣ್ಮಕ್ಳಿಗೆ ತುಂಬ ದೀರ್ಘಾಯುಷು, ಆರೋಗ್ಯ ವೃದ್ಧಿಯಾಗಿ ಗಂಡು ಮಕ್ಕಳ ಸಂತತಿ ಬೆಳೆದು ಅವರ ಆರೈಕೆಯಲ್ಲಿ ಬದುಕಿ ಬಾಳತಕ್ಕಂಥ ಎಲ್ಲ ಯೋಗಗಳು ಅವರಿಗೆ ಬರ್ತದೆ. ಪೂರ್ವಾಷಾಢ ನಕ್ಷತ್ರಕ್ಕೆ ಬರೋದಾದ್ರೆ ಪೂರ್ವ ನಕ್ಷತ್ರಕ್ಕೆ ಅಧಿಪತಿ ಬಂದು ಶುಕ್ರ. ಸೊ ಪೂರ್ವಾಷಾಢ ನಕ್ಷತ್ರದ ಅಧಿಪತಿ ಶುಕ್ರ, ಧನುರ್ ರಾಶಿ ಒಂದು ರಾಶಿ ಅಧಿಪತಿ ಬಂದು ಗುರು. ಸೊ ಗುರು ಮತ್ತು ಶುಕ್ರ ಕಾಂಬಿನೇಷನಲ್ಲಿ ಇಬ್ಬರು ಶುಭ ಗ್ರಹಗಳೇ, ಇಬ್ರಿಗೂ ತುಂಬ ಸಮಾನವಾದ ಒಂದು ಬಲ ಇರುತ್ತೆ. ಅದರಲ್ಲೂ ನಕ್ಷತ್ರಾಧಿಪತಿ ಶುಕ್ರ, ಪೂರ್ವಾಷಾಢ ನಕ್ಷತ್ರಾಧಿಪತಿ ಶುಕ್ರ ಏನಾದರೂ ತಮ್ಮ ಈ ಜನ್ಮ kundali ಯಲ್ಲಿ ಮೀನರಾಶಿಯಲ್ಲೋ ಅಥವಾ ವೃಷಭ ರಾಶಿಯಲ್ಲೋ ಅಥವಾ ತುಲಾ ರಾಶಿಯಲ್ಲೋ ಅದು ತುಂಬ ಉತ್ತಮವಾಗಿ ಸಕ್ಷೇತ್ರಗಳಲ್ಲಿ ಅಥವಾ ಮೂಲ ತ್ರಿಕೋಣ ಅಥವಾ ಉಚ್ಚನಾಗಿದ್ದರೆ ಈ ನಕ್ಷತ್ರ ಮೂಲ ಪೂರ್ವಾಷಾಢ ನಕ್ಷತ್ರ ಹೆಣ್ಮಕ್ಳ ಜೀವನ ತುಂಬ ಸುಂದರವಾಗಿರುತ್ತೆ, ತುಂಬ ಸೌಂದರ್ಯ ಪ್ರಿಯರಾಗಿರ್ತಾರೆ. ಸಿನಿಮಾ ಸೆಲೆಬ್ರಿಟಿಗಳಾಗೋದು ಅಥವಾ ಇವರು ಒಂದು ಸ್ಪೋರ್ಟ್ಸ್ ಸಂಬಂಧಪಟ್ಟ ವಿಚಾರ ಆಗಿರ್ಬೋದು, ಅಥವಾ ಸೌಂದರ್ಯ ಒಂದು ವಿಚಾರದಲ್ಲಿ ಇವರು ತುಂಬ ಹೆಸರು ಮಾಡೋದಾಗಿರಲಿ, ದುಡ್ಡು ಸಂಪಾದನೆ ಮಾಡೋದಾಗಿರಲಿ, ಎಲ್ಲದರಲ್ಲೂ ತುಂಬ ಯಥೇಚ್ಛವಾಗಿರ್ತಾರೆ. ಮತ್ತು ಒಂದು ಏನೋ ಉತ್ತಮ ಸಾಂಸಾರಿಕ ಜೀವನ ಇವರಿಗೆ, ತುಂಬ ಸಾಂಸಾರಿಕ ಜೀವನ ಎಲ್ಲನೂ ಚೆನ್ನಾಗಿ ಯಾಕೆ ಬರುತ್ತೆ. ಮತ್ತು ಒಂದು ಸ್ವಂತ ಮನೆ ಮಾಡ್ಕೊಳತಕ್ಕಂಥ ಎಲ್ಲ ಯೋಗ ಇರುತ್ತೆ ಇವರಿಗೆ. ಭೂಮಿ ಯೋಗ, ಮನೆ ಯೋಗ ಮಾಡ್ಕೋತಾರೆ. ಶುಕ್ರ ಚೆನ್ನಾಗಿದೆ, ಶುಕ್ರ ಚೆನ್ನಾಗಿರಬೇಕು. ಶುಕ್ರ ಕೆಟ್ಟಿದ್ರೆ ಇವೆಲ್ಲ ಸ್ವಲ್ಪ ಮೈನಸ್ ಆಗುತ್ತೆ, ಅದು ನೋಡ್ಕೋಬೇಕು. ನಕ್ಷತ್ರಾಧಿಪತಿ ಕೆಡಬಾರ್ದು ಯಾವುದೇ ಕಾರಣಕ್ಕೂ. ಆ ಅಕಸ್ಮಾತ್ ಒಂದು ವೇಳೆ ಏನಾದರೂ ನಕ್ಷತ್ರಾಧಿಪತಿ ಪೂರ್ವಾಷಾಢ ನಕ್ಷತ್ರಾಧಿಪತಿ ಶುಕ್ರ ಇಂದು ಕೆಟ್ಟಿದ್ರು, ಆ ಒಂದು ರಾಶಿಯಾಧಿಪತಿ ಗುರು ಶುಕ್ರನ ಜೊತೆ ಇದ್ದರು ಅಥವಾ ಶುಕ್ರನ ನಕ್ಷತ್ರದಲ್ಲಿದ್ದು ಶುಕ್ರನಿಗೆ ದೃಷ್ಟಿ ಕೊಟ್ಟರೆ ಆ ಒಂದು ದೋಷ 50 ಭಾಗ ಅರ್ಧ ಪ್ರಮಾಣ ಕಡಿಮೆಯಾಗಿ ಸಿಗಬೇಕಾಗತಕ್ಕಂಥ ಎಲ್ಲ ಒಂದು ಅನುಕೂಲಗಳು, ಎಲ್ಲ ಒಂದು ಉಪಯೋಗಗಳು, ಬೆನಿಫಿಟ್ಸ್ ಅಂತ ಏನು ಹೇಳ್ತೀವಿ, ಖಂಡಿತ ಅವರಿಗೆ ಸಿಗುತ್ತೆ. ಹಾಗಾಗಿ ಆ ಪೂರ್ವಾಷಾಢ ನಕ್ಷತ್ರ ಹೆಣ್ಮಕ್ಳು ಗುಣ ಸ್ವಭಾವಗಳ ವಿಚಾರಕ್ಕೆ ಬರೋದಾದರೆ ತುಂಬ ಸೌಂದರ್ಯ ಪ್ರಜ್ಞೆ ಇರುತ್ತೆ, ತುಂಬ ಸುಂದರವಾದ ಮೈಕಟ್ಟಿರುತ್ತೆ, ಪ್ರೀತಿ ಪ್ರೇಮ ಯಥೇಚ್ಛವಾಗಿ ಆ ವಿಚಾರದಲ್ಲಿ ತುಂಬ ಉದಾರವಾಗಿರ್ತಾರೆ, ಪ್ರೀತಿ ಪ್ರೇಮಕ್ಕೆ ತುಂಬ ಮಹತ್ವ ಕೊಡ್ತಾರೆ. ತಮ್ಮ ಲೈಫ್ ಪಾರ್ಟ್ನರ್ ವಿಚಾರದಲ್ಲಿ ತುಂಬ ಸ್ವಾರ್ಥಿಯಾಗಿರ್ತಾರೆ, ತುಂಬ ಒಂದು ಚೂಸಿಯಾಗಿರ್ತಾರೆ. ಮತ್ತು ಸ್ವಲ್ಪ ರಾಯಲ್ ಆಗಿ ಸೆಲೆಬ್ರಿಟಿ ಲೆವೆಲ್ಗೆ ಥಿಂಕ್ ಮಾಡ್ತಕ್ಕಂಥ ಎಲ್ಲ ಮನಸ್ಥಿತಿ ಇರ್ತದೆ. ತುಂಬ ದುಡ್ಡನ್ನು ಖರ್ಚು ಮಾಡ್ತಾರೆ ಇವರು ಶೃಂಗಾರಕ್ಕೆ ಅಥವಾ ಇವ್ರ ಶೋಕಿಗೆ. ಇವರೆಲ್ಲ ಸ್ವಲ್ಪ ರಿಚ್ ಆಗಿರ್ಬೇಕು ಅನ್ನೋ ರೀತಿಯಾಗಿ. ಅದರಲ್ಲೂ ಶುಕ್ರ ಚೆನ್ನಾಗಿದ್ದು, ಶುಕ್ರ ತುಂಬ ರಾಯಲ್ ಆಗಿದ್ದರೆ ಈ ರೀತಿ ಒಂದು ಗುಣಲಕ್ಷಣಗಳಿಗೆ ತುಂಬ ದುಡ್ಡಿನ ಒಂದು ಖರ್ಚು ಮಾಡತಕ್ಕಂಥ ಎಲ್ಲ ಒಂದು ಪರಿಸ್ಥಿತಿ ಬರ್ತದೆ. ಶುಕ್ರ ಚೆನ್ನಾಗಿದ್ದು, ಶುಕ್ರನಿಗೆ ಗುರುವಿನ ಅನುಗ್ರಹ ಇದ್ದು, ಕುಜನ ಒಂದು ಸಪೋರ್ಟ್ ಸಿಕ್ಕಿದ್ರೆ ಶುಕ್ರನಿಗೆ, ಯಾವ ಕುಜನ ಕೆಟ್ಟ ದೃಷ್ಟಿ ಇಲ್ಲ ಅಂದರೆ ಒಳ್ಳೆ ಗಂಡ ಸಿಗ್ತಾನೆ, ಒಳ್ಳೆ ಪಾರ್ಟ್ನರ್ ಸಿಗ್ತಾರೆ ಜೀವನದಲ್ಲಿ, ಇವ್ರ ಜೀವನ ಸೆಟ್ಲ್ ಆಗ್ತದೆ. ಮತ್ತು ಸ್ವಂತ ಮನೆ ಅಥವಾ ಸ್ವಂತ ಭೂಮಿ ಯೋಗ ಕೂಡ ಸಿಗ್ತದೆ ಪೂರ್ವಾಷಾಢ ನಕ್ಷತ್ರ ಹೆಣ್ಮಕ್ಳಿಗೆ. ನಕ್ಷತ್ರಾಧಿಪತಿ ಮತ್ತು ರಾಶಿಯಾಧಿಪತಿ ಚೆನ್ನಾಗಿದ್ರೆ ಮಾತ್ರ ಇವೆಲ್ಲ ಫಲಗಳು. ಅವೆರಡು ಏನಾದ್ರು ಕೆಟ್ಟಿದ್ರೆ ಈ ಫಲಗಳೆಲ್ಲ ಕಡಿಮೆ ಆಗುತ್ತೆ, ಮೈನಸ್ ಆಗುತ್ತೆ. ಹಾಗಾಗಿ ಅದು ನೋಡ್ಕೋಬೇಕು. ಇನ್ನು ನೆಕ್ಸ್ಟು ಉತ್ತರಾಷಾಢ ನಕ್ಷತ್ರದ ಒಂದೇ ಒಂದು ಪಾದ, ಉತ್ತರಾಷಾಢ ನಕ್ಷತ್ರದ ಕೇವಲ ಒಂದೇ ಪಾದ ಮಾತ್ರ ಧನುರ್ರಾಶಿಯಲ್ಲಿ ಇರ್ತದೆ. ಈ ಉತ್ತರಾಷಾಢ ನಕ್ಷತ್ರಕ್ಕೆ ಅಧಿಪತಿ ಬಂದು ಸೂರ್ಯ. ಸೂರ್ಯ ಧನುರ್ರಾಶಿಯಲ್ಲಿ ಒಂದೇ ಒಂದು ಪಾದ ಉತ್ತರಾಷಾಢ ನಕ್ಷತ್ರದಲ್ಲಿ ಇರ್ತಾನೆ. ಇನ್ನು ಮಿಕ್ಕಿದ 2, 3, 4ನೇ ಪಾದಗಳು ಮಕರ ರಾಶಿಗೆ ಹೋಗ್ತದೆ. ಸೊ ಹಂಗಾಗಿ ಉತ್ತರಾಷಾಢ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ಹೆಣ್ಮಕ್ಳು, ಅದು ಧನುರ್ರಾಶಿಯಲ್ಲಿ ಉತ್ತರಾಷಾಢ ಒಂದನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥ ಹೆಣ್ಮಕ್ಳು ಇವರು ತುಂಬ ತುಂಬ ಕಠಿಣ ಸ್ವಭಾವದವರು. ಮಸ್ತಿ, ಆಮೇಲೆ ಒಂದು ಸ್ವಲ್ಪ ದಯೆ ದಕ್ಷಿಣ ಕಡಿಮೆ ಇರುತ್ತದೆ. ಆದರೆ ಒಂದು ಏನು ಕೆಲಸ ಅಂತ ಹೇಳಿದ್ರೆ ಅದನ್ನು ಪಟ್ಟಾಗಿ ಮಾಡಿ ಮುಗಿಸ್ಬಿಡ್ತಾರೆ. ದುಡ್ಡು ಕ್ಷಣ ಅಷ್ಟು ಬೇಗನೆ ಅರ್ನಿಂಗ್ಸ್ ಮಾಡ್ತಾರೆ, ಅಷ್ಟು ಬೇಗನೆ ಅರ್ನಿಂಗ್ಸ್ ಮಾಡ್ತಾರೆ. ಕೆಲಸದ ವಿಚಾರದಲ್ಲಿ ತುಂಬ ತುಂಬ ಸ್ಟ್ರಾಂಗ್ ಆಗಿರ್ತಾರೆ. ಏನು ಕೆಲಸ ಹೇಳಿದ್ರು ಅದ್ರ ಕಡೆ ಗಮನ ಕೊಟ್ಟು ಮಾಡ್ತಾರೆ. ಬೇರೆ ಒಂದು ಏನು ವ್ಯಾಮೋಹ ಅಥವಾ ಒಂದು ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಅಂತೀವಲ್ಲ ನಾವು, ಅನೈತಿಕ ಸಂಬಂಧಗಳು, ಇವೆಲ್ಲ ಕಡಿಮೆ ಈ ವಿಚಾರದಲ್ಲಿ ಸ್ವಲ್ಪ ಕಡಿಮೆ ಮಾಡ್ಕೋ ಇರ್ತದೆ. ಅಂಥದಕ್ಕೆಲ್ಲ ಹೋಗೋ ಜಾಸ್ತಿ ಹೆಚ್ಚು ತಲೆ ಕೊಡೋದಿಲ್ಲ ಇವರು. ಇವ್ರಿಗೆ ಏನಂದರೆ ಇವರು ಸ್ವಾರ್ಥ, ಇವರು ಸ್ವಂತ ಇದಕ್ಕೆ ಏನು ಬೇಕು ಅದಕ್ಕೋಸ್ಕರ ಹೆಚ್ಚಾಗಿ ಗಮನ ಕೊಡ್ತಾರೆ. ಬೇರೆಯವರಿಗೆಲ್ಲ ಜಾಸ್ತಿ ತಲೆ ಕೆಡಿಸ್ಕೊಳಲ್ಲ. ಸ್ವಲ್ಪ ಓಡಾಡಬೇಕು, ಸ್ವಲ್ಪ ತನ್ನ ಸಂಬಂಧ ತವರು ಸಂಬಂಧ, ಫ್ಯಾಮಿಲಿ ಅವರು ಇದು ಅವರ ಆ ರೀತಿ ಒಂದು ಬಾಳಬೇಕು, ಅವ್ರ ಜೊತೆ ಇರಬೇಕು, ಹೆಚ್ಚು ಹೆಚ್ಚಾಗಿ ಅವ್ರ ಜೊತೆ ಓಡಾಡಬೇಕು, ತವ್ರ ಫ್ಯಾಮಿಲಿ ಜೊತೆ, ಆ ಒಂದು ಸ್ವಭಾವದವ್ರು ಜಾಸ್ತಿ ಅವರು. ಯಥೇಚ್ಛವಾಗಿ ಆ ಕಡೆ ಗಮನ ಕೊಡ್ತಾರೆ. ಉತ್ತರಾಷಾಢದ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ಹೆಣ್ಮಕ್ಳು ಇನ್ನು ಸರ್ಕಾರಿ ಉದ್ಯೋಗ ವಿಚಾರಕ್ಕೆ ಬರೋದಾದ್ರೆ, ಉತ್ತರಾಷಾಢ ನಕ್ಷತ್ರ ಅಧಿಪತಿ ಸೂರ್ಯ ಏನಾದರೂ ಜಾತಕದಲ್ಲಿ ಮೇಷರಾಶಿಯಲ್ಲಿ ಉಚ್ಚನಾಗಿ ಭರಣಿ ಅಥವಾ ಕೃತಿಕಾ ನಕ್ಷತ್ರದಲ್ಲಿ ಇದ್ದರೆ, ಭರಣಿ ಅಥವಾ ಕೃತಿಕಾ ನಕ್ಷತ್ರದಲ್ಲಿದ್ದು ಆ ಒಂದು ರಾಶಿಯಾಧಿಪತಿ ಆದಂಥ ಗುರು ಏನಾದರೂ ಇವರಿಗೆ ಮೂಲ ತ್ರಿಕೋಣದಲ್ಲೋ ಅಥವಾ ಉಚ್ಚನಾಗಿದ್ದರೆ, ಮತ್ತು ಕುಜ ಚೆನ್ನಾಗಿದ್ರೆ ಜಾತಕದಲ್ಲಿ ಖಂಡಿತ ಸರ್ಕಾರಿ ಉದ್ಯೋಗ ಸಿಗೋದು ಎಲ್ಲ ಅಂಶ ಯೋಗ್ಯತೆ ಸಾಧ್ಯತೆಗಳು ಖಂಡಿತ ಇರುತ್ತೆ. ಹಾಗಾಗಿ ಉತ್ತರಾಷಾಢ ನಕ್ಷತ್ರದವರು ಎಜುಕೇಷನ್ ಮಾಡಬೇಕಾದ್ರೆ ಆ ಒಂದು ಯೋಗ ಇದು ಜಾತಕದಲ್ಲಿ ಇದೆಯಾ ಅಂತ ನೋಡ್ಕೋಬೇಕು. ಉತ್ತರಾಷಾಢ ನಕ್ಷತ್ರ ಅಧಿಪತಿ ಆದಂಥ ರವಿ ಮೇಷರಾಶಿಯಲ್ಲಿ ಉಚ್ಚರಾಗಿರಬೇಕು ಅಥವಾ ಸಿಂಹರಾಶಿಯಲ್ಲಿ ಅಥವಾ ಇರಬೇಕು. ಮತ್ತು ಕುಜಗಳು ಉಚ್ಚರಾಗಿ ಅಥವಾ ಎಲ್ಲಾದರೂ ಸ್ವಕ್ಷೇತ್ರಗಳಲ್ಲಿ ಒಳ್ಳೆ ಕೇಂದ್ರ ಸ್ಥಾನಗಳಲ್ಲಿದ್ದರೆ ಖಂಡಿತ ಸರ್ಕಾರಿ ಉದ್ಯೋಗ ಖಂಡಿತ ಸಿಗುತ್ತೆ ಇವ್ರಿಗೆ.
ಇದು ಧನುರಾಶಿಯ ವಿಚಾರ. ಇನ್ನು ನಾವು ಮಕರ ರಾಶಿಯ ವಿಚಾರಕ್ಕೆ ಬರೋದಾದರೆ, ಮಕರ ರಾಶಿಗೆ ಅಧಿಪತಿ ಬಂದು ಶನಿ. ಆದರೆ ಮಕರ ರಾಶಿಯಲ್ಲಿ ಉತ್ತರಾಷಾಢ ನಕ್ಷತ್ರದ 3 ಪಾದಗಳು ಬರ್ತದೆ. ಎರಡನೇ ಪಾದ, ಮೂರನೇ ಪಾದ, ನಾಲ್ಕನೇ ಪಾದ, 3 ಪಾದಗಳು ಉತ್ತರಾಷಾಢ ನಕ್ಷತ್ರದ ಬರ್ತದೆ. ಉತ್ತರಾಷಾಢ ನಕ್ಷತ್ರಕ್ಕೆ ಅಧಿಪತಿ ರವಿ ಸೂರ್ಯ ಹೇಳ್ದಂಗೆ ಉತ್ತರಾಷಾಢ ನಕ್ಷತ್ರದಲ್ಲಿ ಕುಜ ಬಂದು ಕೂತ್ಕೊಂಡು ಈ ಉತ್ತರಾಷಾಢ ನಕ್ಷತ್ರ ಅಧಿಪತಿ ಏನಾದರೂ ರವಿ ಮೇಷರಾಶಿಯಲ್ಲಿ ಬಂದರೆ ಆ ಒಂದು ರವಿಗೆ ಗುರುವಿನ ದೃಷ್ಟಿ ಬಿದ್ದರೆ ಖಂಡಿತ ಇವರು IAS officer, ಖಂಡಿತ ಪೊಲೀಸ್ ಆಫೀಸರ್ 100ಕ್ಕೆ 100 ಆಗ್ತಾರೆ. ಅದು ಹೆಣ್ಮಕ್ಳಾದರೂ ಸರಿ ಗಂಡು ಮಕ್ಕಳಾದರೂ ಸರಿ, ಇಲ್ಲಿ ಯಾರಿಗೂ ಹೇಳ್ತಾ ಇದ್ದೀನಿ ನೋಡಿ, ಉತ್ತರಾಷಾಢ ನಕ್ಷತ್ರ ಅಧಿಪತಿ ಮೇಷರಾಶಿಯಲ್ಲಿ ಇರಬೇಕು. ಆ ಉತ್ತರಾಷಾಢ ನಕ್ಷತ್ರದಲ್ಲಿ ಕುಜ ಬಂದು ಕೂತ್ಕೋಬೇಕು. ಇಲ್ಲಿ ಮಕರ ರಾಶಿಯಲ್ಲಿ ಕುಜ ಬಂದು ಇಲ್ಲಿ ಕೂತ್ಕೋಬೇಕು. ಈ ಕುಜನಿಗೆ ಅಥವಾ ಗುರುಗೆ, ಇದು ರವಿಗೆ ಗುರುವಿನ ದೃಷ್ಟಿ ಬೀಳಬೇಕು. 7ನೇ ದೃಷ್ಟಿನೋ ಅಥವಾ 9ನೇ ದೃಷ್ಟಿನೋ ಪಂಚಮ ದೃಷ್ಟಿನೋ ಗುರುವಿನ ದೃಷ್ಟಿ ಬಿದ್ದರೆ ಅಥವಾ ಒಂದು ಗುರು ರವಿ ಜೊತೆ ಇದ್ದಿದ್ದೇ ಆದರೆ ಖಂಡಿತ ಇವರಿಗೆ ಪೊಲೀಸ್ ಉದ್ಯೋಗನೋ ಅಥವಾ ಸರ್ಕಾರಿ IAS ಅಥವಾ ತಹಶೀಲ್ದಾರು ಈ ಥರ ಒಂದು ಗೌರ್ಮೆಂಟ್ಗೆ ಸಂಬಂಧಪಟ್ಟಿದ್ದು ಒಳ್ಳೆ ಪೋಸ್ಟ್ ಖಂಡಿತ ಸಿಗುತ್ತೆ ಅವ್ರಿಗೆ. ಲಗ್ನಕ್ಕೆ, ಅದರಲ್ಲೂ ಲಗ್ನಕ್ಕೆ 10ನೇ ಮನೆ 4ನೇ ಮನೆ ಆಗ್ಬಿಟ್ರೆ ಆವಾಗ ರಾಶಿಗಳು ಒಂದು ರಾಜಯೋಗನೇ ಅನುಭವಿಸ್ಬಿಡ್ತಾರೆ ಜೀವನದಲ್ಲಿ ಇವರು. ಆದ ಕಾರಣ ಉತ್ತರಾಷಾಢ ನಕ್ಷತ್ರ ಹೆಣ್ಮಕ್ಳು ಸ್ವಲ್ಪ ಸಣ್ಣಕ್ಕೆ, ಸ್ವಲ್ಪ ಉದ್ದಕ್ಕೆ ಸಣ್ಣಕ್ಕೆ ಮೀಡಿಯಮ್ ದೇಹ ಸೌಂದರ್ಯ ಹೊಂದಿರ್ತಾರೆ. ಅತಿ ಹೆಚ್ಚು ಒಂದು ಸಾಂಸಾರಿಕ ಜೀವನದಲ್ಲಿ ತೊಡಸ್ಕೊಳ್ಳೋಕ್ಕೆ ಇಷ್ಟಪಡ್ತಾರೆ. ಉದ್ಯೋಗದಲ್ಲಿ ಮಾಡ್ತಕ್ಕಂಥ ಕೆಲಸದಲ್ಲಿ ನಿಷ್ಠೆ ಇರ್ತದೆ, ನಿಷ್ಠಾವಂತರಾಗಿರ್ತಾರೆ. ಮತ್ತು ಏನಂದರೆ ಅವ್ರ ತವರು ಪ್ರೀತಿ ಜಾಸ್ತಿ ಇರ್ತದೆ ಇವರಿಗೆ, ತವರು ಮನೆಯ ಒಂದು ಪ್ರೀತಿ ಒಂದು ಜಾಸ್ತಿ ಇರ್ತದೆ. ಹಾಗಾಗಿ ಇವರು ಗಂಡನ ಆರೈಕೆ ಎಲ್ಲ ಚೆನ್ನಾಗಿ ಮಾಡ್ತಾರೆ. ಯಥೇಚ್ಛ ಗಂಡನ ಪ್ರೀತಿ ಹೊಂದಿರ್ತಾರೆ, ಗಂಡನ ಮೇಲೆ ಹೆಚ್ಚು ಪ್ರೀತಿ ಹೊಂದಿರ್ತಾರೆ. ಎಲ್ಲ ಗುಣಗಳು ಉತ್ತರಾಷಾಢ ನಕ್ಷತ್ರದ ಹೆಣ್ಮಕ್ಳಿಗೆ ಇರ್ತದೆ. ಇನ್ನು ಮಕರ ರಾಶಿಯಲ್ಲಿ ಶ್ರವಣ ನಕ್ಷತ್ರ ವಿಚಾರಕ್ಕೆ ಬರೋದಾದರೆ, ಶ್ರವಣ ನಕ್ಷತ್ರದ ಅಧಿಪತಿ ಬಂದು ಚಂದ್ರ. ಶ್ರವಣ ನಕ್ಷತ್ರದ ಅಧಿಪತಿ ಚಂದ್ರ ಜಾತಕದಲ್ಲಿ ಇವರಿಗೆ ಏನಾದ್ರೂ ವೃಷಭ ರಾಶಿಯಲ್ಲಿ ಅಥವಾ ಕಟಕ ರಾಶಿಯಲ್ಲಿ ಅಥವಾ 1, 4, 5, 9, 10 ಈ ಥರ ಏನಾದರೂ ಜಾತಕಗಳಲ್ಲಿ ಚೆನ್ನಾಗಿದ್ದು ಅಥವಾ ಉಚ್ಚ ಸ್ವಕ್ಷತ್ರ ಆಗಿದ್ದರೆ, ಮತ್ತು ಮಕರ ರಾಶಿ ಅಧಿಪತಿ ಶನಿ ಜಾತಕದಲ್ಲಿ ಚೆನ್ನಾಗಿದ್ದರೆ ಖಂಡಿತ ಇವರು ಅಲ್ಲಿ ಒಳ್ಳೆ ಒಂದು ಸಾಂಸಾರಿಕ ಜೀವನ, ಒಳ್ಳೆ ಕುಟುಂಬ ಜೀವನ, ಒಳ್ಳೆ ಭೂಮಿ, ಮನೆ, ಹೈಯರ್ ಎಜುಕೇಷನ್ನು ಮಾಡ್ಕೋತಾರೆ. ಉತ್ತಮವಾದಂಥ ಸೌಂದರ್ಯ ದೇಹ ಹೊಂದಿರ್ತಾರೆ, ತುಂಬ ದಷ್ಟಪುಷ್ಟವಾದ ದೇಹ ಎಲ್ಲ ಹೊಂದಿರ್ತಾರೆ. ಮತ್ತು ಗಂಡು ಮಕ್ಕಳನ್ನ ಬೇಗನೆ ಅಟ್ರ್ಯಾಕ್ಟ್ ಮಾಡ್ತಾರೆ ಇವರು. ತುಂಬ ಬೇಗನೆ ಕಣ್ಣು ಸಲಹೆಯಲ್ಲೇ ಗಂಡು ಮಕ್ಕಳನ್ನ ಅಟ್ರ್ಯಾಕ್ಟ್ ಮಾಡಿ ತಮ್ಮ ಪ್ರೀತಿ ಬಲೆ ಬೀಳಿಸ್ಕೋತಾರೆ. ಯಾವ ಥರ ಎಂಥ ಗಂಡಸ್ ಬೇಕಾದರೂ ಮೋಹ ಮೋಡಿ ಮಾಡ್ತಕ್ಕಂಥ ಶಕ್ತಿ ಶ್ರವಣ ನಕ್ಷತ್ರ ಹೆಣ್ಮಕ್ಳಿಗಿರ್ತದೆ. ಅದೊಂದು ಇವ್ರಿಗೆ ತುಂಬ ಪ್ಲಸ್ ವರದಾನ ಅಂತಲೇ ಹೇಳ್ಬೋದು. ಯಾರು ಗಂಡಸನ್ನು ಬೇಕಾದರೂ ಇವರು ಸೌಂದರ್ಯದಿಂದ ಮೋಡಿ ಮಾಡಿ ಬೀಳಿಸ್ಕೊಂಡು ಇವರು ಬಲೆಗೆ ಹಾಕ್ಕೊಳ್ಳೋ ಶಕ್ತಿ ಇರ್ತದೆ.
ಅದೇನಾದರೂ ಜಾತಕದಲ್ಲಿ ಕೆಟ್ಟಿದ್ರೆ, ನಕ್ಷತ್ರಾಧಿಪತಿ ಕೆಟ್ಟು ಪಾಪಗ್ರಹಗಳ ಜೊತೆ ಇದ್ದರೆ ಇವರು ಒಂದು ಕೆಟ್ಟ ನಡವಳಿಕೆಗೆ ಹೋಗ್ಬಿಡ್ತಾರೆ, ಒಂದೊಂದು ಟೈಮು ಅನೈತಿಕ ಸಂಬಂಧಕ್ಕೆ ಹೋಗ್ಬಿಡ್ತದೆ. ಅದನ್ನು ನೋಡ್ಕೋಬೇಕು. ಗುರುವಿನ ದೃಷ್ಟಿ ಇದ್ದು ಅಥವಾ ಶುಕ್ರನ ದೃಷ್ಟಿ ಇದ್ದು ನಕ್ಷತ್ರಾಧಿಪತಿ ಚಂದ್ರ ಚೆನ್ನಾಗಿದ್ದರೆ ಒಳ್ಳೆ ಗಂಡ, ಒಳ್ಳೆ ಫ್ಯಾಮಿಲಿ ಸಿಕ್ಕಿ ಸುಖ ಸಂಪತ್ತು ಅನುಭವಿಸ್ಕೊಂಡು ತುಂಬ ರಾಜವಾಗಿ ಒಳ್ಳೆ ಮನೆ ಆಸ್ತಿ ಪಾಸ್ತಿ ಎಲ್ಲ ಅನುಭವಿಸ್ಕೊಂಡು ಒಳ್ಳೆ ಎಜುಕೇಷನ್ ಮಾಡ್ಕೊಂಡು ಜೀವನದಲ್ಲಿ ಚೆನ್ನಾಗಿರ್ತಾರೆ. ಮತ್ತು ಇವರು ಟೀಚಿಂಗ್ ಪ್ರೊಫೆಷನಲ್ಲಿ ಹೋಗೋದಕ್ಕೆ ಒಂದು ಯೋಗ ಚೆನ್ನಾಗಿರ್ತದೆ ಇವ್ರಿಗೆ. ಇನ್ನು ಧನಿಷ್ಠ ನಕ್ಷತ್ರಕ್ಕೆ ಬರೋದಾದರೆ ಧನಿಷ್ಠ ನಕ್ಷತ್ರ ಅಧಿಪತಿ ಬಂದು ಕುಜ. ಜಾತಕದಲ್ಲಿ ಕುಜ ಮಕರ ರಾಶಿಯಲ್ಲಿರ್ತಕ್ಕಂಥ ಧನಿಷ್ಠ ನಕ್ಷತ್ರದಲ್ಲಿ ಕುಜ ಬಂದು ಇಲ್ಲೇ ಕೂತ್ಕೊಂಡಿದ್ರೆ ತುಂಬ ಉಚ್ಚನಾಗಿರ್ತಾನೆ, ಪರಮ ಉಚ್ಚ ಸ್ಥಾನದಲ್ಲಿರ್ತಾನೆ. ಹೈಲಿ ಒಂದು ರಾಜಯೋಗ ಇರ್ತದೆ ಹೆಣ್ಮಕ್ಳಿಗೆ. ಧನಿಷ್ಠ ನಕ್ಷತ್ರದಲ್ಲಿ ಬಂದು ತನ್ನ ಸ್ವಂತ ನಕ್ಷತ್ರದಲ್ಲಿ ಕುಜ ಕೂತ್ಕೊಂಡು ಅದು ಮಕರ ರಾಶಿಯಾಗಿ ಶನಿ ಏನಾದ್ರು ಜಾತಕದಲ್ಲಿ ಅವಾಗ ಲಗ್ನದಿಂದ 5ರಲ್ಲೋ 10ರಲ್ಲೋ ಅಥವಾ 3ರಲ್ಲೋ ಇದ್ದರೆ ಖಂಡಿತ ರಾಜಯೋಗ ಅನುಭವಿಸ್ತಾರೆ. ಒಳ್ಳೆಯ ಗೌರ್ಮೆಂಟ್ಗೆ ಸಂಬಂಧಪಟ್ಟಿದ್ದ ಯೋಗ ಅನುಭವಿಸ್ತಾರೆ. ಲಾಯರು, ಪೊಲೀಸು ಅಥವಾ ಒಂದು ಬ್ಯಾಂಕಿಂಗ್ ಡಿಪಾರ್ಟ್ಮೆಂಟು, ಈ ಉದ್ಯೋಗಗಳಿಗೆ ಸಂಬಂಧಪಟ್ಟಿದ್ದ ಸರ್ವೆ ಡಿಪಾರ್ಟ್ಮೆಂಟು, ಈ ಥರ ಒಂದು ಕೆಲಸ ಸಿಗುತ್ತೆ. ಅಥವಾ ರೀತಿ ಧನಿಷ್ಠ ನಕ್ಷತ್ರದ ಹೆಣ್ಮಕ್ಳು ತುಂಬ ಸ್ವಲ್ಪ ಗಟ್ಟಿಮುಟ್ಟಾದ ದೇಹ ಹೊಂದಿರ್ತಾರೆ. ಧನಿಷ್ಠ ನಕ್ಷತ್ರದ ಹೆಣ್ಮಕ್ಳಿಗೆ ತುಂಬ ಒಂದು ಚುರುಕು ಬುದ್ಧಿ, ತುಂಬ ಒಂದು ಧೈರ್ಯವಾದ ಮನಸ್ಥಿತಿ ಇರುತ್ತೆ. ಧೈರ್ಯವಾಗಿ ಮಾತಾಡೋದು, ಧೈರ್ಯವಾಗಿ ಪ್ರಶ್ನೆ ಮಾಡ್ತಕ್ಕಂಥ ಬುದ್ಧಿ, ತಮಗೆ ಬೇಕಾದಂಥ ಒಂದು ನ್ಯಾಯನ ಪಡ್ಕೊಳ್ತಕ್ಕಂಥ ಎಲ್ಲ ಒಂದು ಸ್ವಭಾವ ಗುಣ ಇರ್ತದೆ. ಮತ್ತು ಹೆಚ್ಚು ಶ್ರಮಜೀವಿ ಆಗಿರ್ತಾರೆ, ಹೆಚ್ಚು ಶ್ರಮ ಪಡ್ತಾರೆ, ಎಷ್ಟು ಕಷ್ಟಪಡ್ತಾರೆ. ದುಡ್ಡು ಸಂಪಾದನೆ ಮಾಡೋದಾಗಿರಲಿ, ಮನೆ ಕೆಲಸ ಏನೇ ಆಗಿರಲಿ, ತುಂಬ ಕಷ್ಟಪಡೋದು, ಶ್ರಮ ಪಡೋದು, ತಮಗೋಸ್ಕರ, ತಮ್ಮ ನ್ಯಾಯಕ್ಕೋಸ್ಕರ, ತಮ್ಮ ಒಂದು ಇದಕ್ಕೋಸ್ಕರ ಎಷ್ಟೇ ಬೇಕಾದ್ರೂ ಹೋರಾಟ ಮಾಡೋ ಶಕ್ತಿ ಇರ್ತದೆ. ಅದೇ ಕಾರಣಕ್ಕೆ ಸುಲಭವಾಗಿ ಬಿಟ್ಕೊಡಲ್ಲ ಇವರು. ಅಂತ ಒಂದೆಲ್ಲ ಸ್ವಭಾವ ಇರುತ್ತೆ. ಅದು ನಕ್ಷತ್ರಾಧಿಪತಿ ಮತ್ತು ರಾಶಿಯಾಧಿಪತಿ ಅನ್ನೋದು ಚೆನ್ನಾಗಿದೆ ಜೀವನದಲ್ಲಿ ತುಂಬ ಸಾಧನೆಗಳು ಮಾಡ್ತಾರೆ. ಒಂದು ವೇಳೆ ಏನಾದರೂ ನಕ್ಷತ್ರಾಧಿಪತಿ ನೀಚಾಗಿ ನಕ್ಷತ್ರಾಧಿಪತಿ ಬಲಹೀನನಾದರೆ, ರಾಶಿಯಾಧಿಪತಿನೂ ಸಪೋರ್ಟ್ ಇಲ್ಲ ಅಂದರೆ ಸ್ವಲ್ಪ ತುಂಬ ಕಷ್ಟವಾದ ಜೀವನ, ಕೃಷಿ ಜೀವನ, ದುಡಿದು ಮಾಡಬೇಕಾಗಿತ್ತು, ಕೂಲಿ ಮಾಡಬೇಕು ಬದುಕೋವಂಥ ಜೀವನ ಬಂದ್ಬಿಡ್ತೈತೆ, ತುಂಬ ಬಡಸ್ತನ ಬಂದ್ಬಿಡ್ತೈತೆ, ಅದು ನೋಡ್ಕೋಬೇಕು. ಇನ್ನು ಕುಂಭರಾಶಿಯಲ್ಲಿ ಧನಿಷ್ಠ ನಕ್ಷತ್ರದ 2 ಪಾದಗಳು ಕುಂಭರಾಶಿಗೆ ಬರ್ತದೆ. ಧನಿಷ್ಠ ನಕ್ಷತ್ರ 2 ಪಾದ ಮಕರ ರಾಶಿಯಲ್ಲಿದ್ದರೆ ಕುಂಭರಾಶಿಗೆ ಧನಿಷ್ಠ ನಕ್ಷತ್ರ 2 ಪಾದಗಳು ಕುಂಭರಾಶಿಗೆ ಬರ್ತದೆ. ಸೇಮ್ ಏನು ರಿಸಲ್ಟ್ ನಾನು ಮಕರ ರಾಶಿಗೆ ಹೇಳಿದ್ನ, ಮಕರ ರಾಶಿಯಲ್ಲಿ ಧನಿಷ್ಠ ನಕ್ಷತ್ರ ಹೇಳಿದ್ನು, ಅದೇ ಧನಿಷ್ಠ ನಕ್ಷತ್ರದ ರಿಸಲ್ಟ್ಗಳನ್ನು ಕುಂಭರಾಶಿಗೆ ಬರ್ತದೆ. ಆದರೆ ಇಲ್ಲಿ ಏನಪ್ಪ ಅಂದರೆ ಆ ಒಂದು ಕುಜ ಇಲ್ಲಿ ಉಚ್ಚ ಆಗೋದಿಲ್ಲ, ಇಲ್ಲಿ ಈ ಒಂದು ಮಕರ ರಾಶಿಯಲ್ಲಿ ಕುಜ ಉಚ್ಚ ಆಗ್ತಾನೆ. ಅದೇ ರೀತಿ ಧನಿಷ್ಠ ನಕ್ಷತ್ರದಲ್ಲಿ ಏನಾದರೂ ಬಂದು ಶನಿ ಬಂದು ಕುಂಭರಾಶಿಯಲ್ಲಿ ಶನಿ ಧನಿಷ್ಠ ನಕ್ಷತ್ರದಲ್ಲಿ ಬಂದು ಕೂತ್ಕೊಂಡ್ರೆ, ಆಗ ಧನಿಷ್ಠ ನಕ್ಷತ್ರದ ಅಧಿಪತಿ ಕುಜ ಏನಾದರೂ ಗುರುವಿನ ಜೊತೆ 9ರಲ್ಲೋ 10ರಲ್ಲೋ ಇದ್ದರೆ ಇವರು ಒಳ್ಳೆ ಕಂಪ್ನಿ ಮ್ಯಾನೇಜರು ಅಥವಾ ಬ್ಯಾಂಕ್ ಮ್ಯಾನೇಜರು ಅಥವಾ ಡಾಕ್ಟ್ರು ಕಂಪಲ್ಸರಿ ಆಗೋತಕ್ಕಂಥ ಎಲ್ಲ ಯೋಗ ಇರ್ತದೆ.
ಒಂದು ಇಂಜಿನಿಯರ್ ಡಿಪಾರ್ಟ್ಮೆಂಟಲ್ಲಿ ಮ್ಯಾನೇಜರಿಂಗ್ ಹೈಯರ್ ಪೋಸ್ಟ್ ತಗೊಳ್ಳೋಂಥ ಇರ್ತದೆ. ಮೃದು ಸ್ವಭಾವ, ತುಂಬ ಸೂಕ್ಷ್ಮವಾದ ಸ್ವಭಾವ, ಸೂಕ್ಷ್ಮ ಯೋಚನೆ ಮಾಡೋದು, ತಾಳ್ಮೆಯಿಂದ ಮಾತಾಡೋದು, ಲೆಕ್ಕಾಚಾರ ಹಾಕಿ ಡಿಸಿಪ್ಲಿನಾಗಿ ಜೀವನ ಮಾಡೋದಕ್ಕೊಂದು ಶಿಸ್ತಿರುತ್ತೆ. ತಮ್ಮ ನಡತೆ ಗುಣ ಎಲ್ಲ ಅನ್ಯ ಶುದ್ಧವಾಗಿ ಇಟ್ಕೊಂಡಿರ್ತಾರೆ. ಯಾವುದನ್ನು ಬೇಗನೆ ಇವರು ಅಷ್ಟೊಂದು ಎಕ್ಸ್ಪ್ಲೋರ್ ಆಗೋದಿಲ್ಲ. ತುಂಬ ಯೋಚನೆ ಮಾಡಿ ಡಿಸಿಷನ್ ತಗೊಳ್ಳೋಂಥ ಬುದ್ಧಿ ಇರ್ತದೆ. ತಾಳ್ಮೆಯಿಂದ ಜೀವನ ಮಾಡ್ತಾರೆ. ಆರೋಗ್ಯದ ಕಡೆ ಹೆಚ್ಚು ಗಮನ ಕೊಡ್ತಾರೆ. ಸ್ವಲ್ಪ ಉದ್ದ ದೇಹ, ಸ್ವಲ್ಪ ಬುದ್ಧಿಶಕ್ತಿ, ಜ್ಞಾನಶಕ್ತಿ ತುಂಬ ಸೂಕ್ಷ್ಮವಾದ ಬುದ್ಧಿ ಇರ್ತದೆ ಇವ್ರಿಗೆ. ತಕ್ಕಂಥ ಎಲ್ಲ ಒಂದು ಸ್ವಭಾವಗಳು ಇದು ಕುಂಭರಾಶಿ ಧನಿಷ್ಠ ನಕ್ಷತ್ರ ಹೆಣ್ಮಕ್ಳಿಗಿರ್ತದೆ. ಇನ್ನು ಶತಭಿಷ ನಕ್ಷತ್ರ ವಿಚಾರಕ್ಕೆ ಬರೋದಾದರೆ, ಶತಭಿಷ ನಕ್ಷತ್ರಕ್ಕೆ ರಾಹು ಅಧಿಪತಿ, ಶತಭಿಷ ನಕ್ಷತ್ರ ರಾಹು ಅಧಿಪತಿ ಮತ್ತು ಕುಂಭರಾಶಿಗೆ ಶನಿ ಅಧಿಪತಿ. ಜಾತಕದಲ್ಲಿ ಇವರಿಗೆ ಕುಂಭರಾಶಿಯ ಅಧಿಪತಿ ಆದಂಥ ಶನಿ ಏನಾದರೂ ಮಕರದಲ್ಲೋ ಅಥವಾ ಕುಂಭದಲ್ಲೋ ಇದ್ದು ಅಥವಾ ಮಿಥುನ ರಾಶಿಯಲ್ಲಿ ಕನ್ಯಾ ರಾಶಿಯಲ್ಲಿ ಇದ್ದರೆ, ಮತ್ತು ಶತಭಿಷ ನಕ್ಷತ್ರದ ಅಧಿಪತಿ ಏನಾದರೂ ರಾಹು ವೃಷಭದಲ್ಲಿ ಬಂದು ಮಕರದಲ್ಲಿ ಕುಜ ಇದ್ದರೆ ಖಂಡಿತ ಇವರು ಡಾಕ್ಟ್ರು ಅಥವಾ ಮೆಡಿಕಲ್ ಡಿಪಾರ್ಟ್ಮೆಂಟಲ್ಲಿ ಅಥವಾ ಸೈನ್ಸ್ ಡಿಪಾರ್ಟ್ಮೆಂಟಲ್ಲಿ ತುಂಬ ಉನ್ನತ ಮಟ್ಟದಲ್ಲಿ ಸಾಧನೆ ಮಾಡ್ತಾರೆ. ಗುರುಗ್ರಹ ಅನುಗ್ರಹ ಏನಾದರೂ ಈ ಜಾತಕದ ವ್ಯಕ್ತಿಗೆ ಸಿಕ್ಕಿದ್ರೆ ಖಂಡಿತ ಇವರು ಒಂದು ಅತ್ಯುನ್ನತವಾದ ಪೊಸಿಷನ್ ಹೋಗ್ತಾರೆ ಜೀವನದಲ್ಲಿ. ತುಂಬ ಶ್ರೀಮಂತಿಕೆ, ಆಗರ್ಭ ಶ್ರೀಮಂತಿಕೆ ಅಂತೀವಲ್ಲ, ತುಂಬ ಉನ್ನತವಾದ ಶ್ರೀಮಂತಿಕೆ ಅನುಭವಿಸ್ತಾರೆ. ಒಂದು ವೇಳೆ ಏನಾದರೂ ರಾಹು ಗ್ರಹ ನೀಚ ಆಗಿ ರಾಹು ಗ್ರಹ ಕುಜನ ಒಂದು ಶತ್ರುತ್ವಕ್ಕೆ ಬಂದುಬಿಟ್ರೆ, ರಾಶಿಯಾಧಿಪತಿ ಶನಿ ಅದನ್ನು ಒಂದು ಬಲಹೀನನಾಗಿದ್ದರೆ ಮಿಡ್ಲ್ ಕ್ಲಾಸ್ ಲೆವೆಲ್ಗೆ ಜೀವನಕ್ಕೆ ಬಂದ್ಬಿಡ್ತಾರೆ. ಸ್ವಲ್ಪ ಕಷ್ಟ ಆಗ್ಬಿಡ್ತದೆ ಜೀವನ. ಶತಭಿಷ ನಕ್ಷತ್ರದ ಹೆಣ್ಮಕ್ಳಿಗೆ ತುಂಬ ನಾಟ್ಯ, ಕಲೆ, ಡ್ಯಾನ್ಸು, ಸಿಂಗಿಂಗು ಮತ್ತು ಆ್ಯಕ್ಟ್ ಮಾಡೋದು ಫಿಲಿಮಲ್ಲಿ ಈ ಥರ ಒಂದು ಮನೋಭಾವ ಜಾಸ್ತಿ ಇರ್ತದೆ. ಜೀವನದಲ್ಲಿ ಸಮಾಜದಲ್ಲಿ ತಮ್ಮನ್ನು ತಾವು ತೋರಿಸ್ಕೋಬೇಕು, ತಮ್ಮನ್ನು ತಾವು ಪ್ರಸಿದ್ಧಿ ಹೊಂದಬೇಕು, ಖ್ಯಾತಿ ಹೊಂದಬೇಕು, ಸೆಲೆಬ್ರಿಟಿ ಆಗಬೇಕು, ಅಥವಾ ಏನಾದರೂ ಒಂದು ಸಾಧನೆ ಮಾಡಿ ತಮ್ಮ ಕಾಲ ಮೇಲೆ ತಾವು ನಿಂತ್ಕೋಬೇಕು ಅನ್ನೋ ಒಂದು ಯಾವ ರೀತಿ ಅಂದರೆ ಇವರೇ ಸ್ವಾಭಿಮಾನ ಈ ರೀತಿ ಬದುಕಬೇಕು, ಯಾರ ಕೈಯಲ್ಲ ಅಂಗಲ್ಲಿ ಇರಬಾರ್ದು, ಏನಾದರೂ ಮಾಡಬೇಕು. ಮತ್ತು ಹೆಚ್ಚು ತನ ಸೆಲ್ಫಿಶ್ನೆಸ್ಸು ಇರುತ್ತೆ. ತಮ್ಮ ಕೊಟ್ಟಕ್ಕೆ ತಮ್ಮ ತಂದೆ ತಾಯಿ, ತಮ್ಮ ಫ್ಯಾಮಿಲಿ ಫಸ್ಟ್ ಪ್ರಿಫರೆನ್ಸು, ನಾವು ಫಸ್ಟ್ ಚೆನ್ನಾಗಿರ್ಬೇಕು, ನಮಗೆ ಕೂಡಿಟ್ಕೋಬೇಕು, ಸೇವ್ ಮಾಡಬೇಕು, ಯಥೇಚ್ಛವಾಗಿ ಕೂಡಿಡೋ ಬುದ್ಧಿ, ಸೇವ್ ಮಾಡೋ ಬುದ್ಧಿ, ಬಚ್ಚಿಡೋದು, ಏನೇ ಒಂದು ವಸ್ತು ಆಗಲಿ, ದನ ಆಗಲಿ, ದುಡ್ಡಾಗಿರಲಿ, ವಿಚಾರ ಆಗಿರಲಿ, ಗುಟ್ಟಾಗಿಡೋದು, ತುಂಬ ಗೋಪ್ಯವಾಗಿ ಕಾಪಾಡ್ಕೊಳ್ಳೋದನ್ನ ತುಂಬ ಯಥೇಚ್ಛವಾಗಿ ಇವರು ಕಾಪಾಡ್ತಾರೆ. ಅದನ್ನು ಗೋಪ್ಯ ಕಾಪಾಡ್ಕೊಳ್ಳೋದು, ದುಡ್ಡು ಕೂಡಿಟ್ಕೊಳ್ಳೋದು, ಸೇಫ್ ಮಾಡೋದು, ಯಾರಿಗೂ ಗೊತ್ತಾಗೋದಿಲ್ಲ. ಅದು ಗುಟ್ಟು ರಹಸ್ಯಗಳು ಜಾಸ್ತಿ ಇವರು ಆ ಒಂದು ವಿಚಾರದಲ್ಲಿ ತುಂಬ ಯಶಸ್ವಿಯಾಗಿ ನಡ್ಕೋತಾರೆ. ಸಂಬಂಧ ವಿಚಾರಕ್ಕೆ ಬರೋದಾದರೆ ಇವರು ಯಾರಾದರೂ ನಂಬಿದ್ರೆ ತುಂಬ ಇವರು ಉನ್ನತ ಮಟ್ಟಕ್ಕೆ ಅವ್ರನ್ನ ತಗೊಂಡೋಗ್ತಾರೆ. ಇವ್ರಿಗೆ ಯಾರಾದರೂ ಸಪೋರ್ಟ್ ಕೊಟ್ಟರೆ ಇವರು ಅದನ್ನೇ ಅದೇ ರೀತಿ ಅವರು ನಾನು ಬಾಂಧವ್ಯವನ್ನು ಚೆನ್ನಾಗಿ ಇಟ್ಕೋತಾರೆ. ಬಟ್ ಏನಾದರೂ ಇವ್ರು ಕೈ ಕೊಟ್ಟರೆ ಸರಿಯಾಗಿ ಕೈ ಕೊಟ್ಬಿಡ್ತಾರೆ ಅಂತ ಮಹಾ ವ್ಯಕ್ತಿಗಳಾಗೋರು ಜೀವನದಲ್ಲಿ. ಇನ್ನು ಪೂರ್ವಭಾದ್ರ ನಕ್ಷತ್ರದ ವಿಚಾರಕ್ಕೆ ಬರೋದಾದರೆ ಪೂರ್ವಭಾದ್ರದ ಒಂದೇ ಒಂದು ಪಾದ ಮಾತ್ರ ಕುಂಭದಲ್ಲಿರುತ್ತೆ. ಪೂರ್ವಭಾದ್ರ ನಕ್ಷತ್ರದ ಅಧಿಪತಿ ಬಂದು ಇಲ್ಲಿ ಗುರು. ಗುರು ಜಾತಕದಲ್ಲಿ ಚೆನ್ನಾಗಿದ್ದು ಶನಿ ಒಂದು ಕುಂಭರಾಶಿಯಲ್ಲೋ ಮಕರ ರಾಶಿಯಲ್ಲೋ ಕೇಂದ್ರ ಸ್ಥಾನಗಳಲ್ಲಿ ಬಂದರೆ ಖಂಡಿತ ಜೀವನ ಶ್ರೀಮಂತಿಕೆಯಿಂದ ಇರುತ್ತೆ, ಉತ್ತಮವಾಗಿರುತ್ತೆ. ಒಂದು ಹೈಲಿ ಟ್ಯಾಲೆಂಟೆಡ್ ವ್ಯಕ್ತಿಯಾಗಿ ಜೀವನದಲ್ಲಿ ಬಾಳ್ತಾರೆ. ಸುಂದರವಾದ ಒಂದು ಆರೋಗ್ಯ, ಮೈಕಟ್ಟು, ದೇಹ ಎಲ್ಲ ಇರುತ್ತೆ. ಒಂದು ವೇಳೆ ಏನಾದರೂ ಗುರುಗ್ರಹ ಕೆಟ್ಟು ಜಾತಕದಲ್ಲಿ ಶನಿ ಗ್ರಹನೂ ಕೆಟ್ಟಿದ್ರೆ ಇವರಿಗೆ ಮಾನಸಿಕ ಹಿಂಸೆ ಮತ್ತು ವಾತರೋಗ ಎಲ್ಲ ಬಂದು ಜೀವನದಲ್ಲಿ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರಾಗೋ ಚಾನ್ಸಸ್ ಇರುತ್ತೆ. ಮತ್ತು ಉತ್ತಮವಾದಂಥ ಫ್ಯಾಮಿಲಿ, ಗ್ರಹಗಳು ಚೆನ್ನಾಗಿದ್ದರೆ ಉತ್ತಮವಾದಂಥ ಫ್ಯಾಮಿಲಿ, ಸಂತಾನ ಎಲ್ಲ ಇವರಿಗೆ ತುಂಬ ಅನುಕೂಲಕರವಾಗಿ ಇರ್ತಕ್ಕಂಥ ಎಲ್ಲ ಯೋಗ ಇದೆ. ಪೂರ್ವಭದ್ರದ 2 ಮತ್ತು 3 4ನೇ ಪಾದಗಳು ಮೀನರಾಶಿಗೆ ಬರುತ್ತೆ. ಪೂರ್ವಭದ್ರ ನಕ್ಷತ್ರ ಅಧಿಪತಿ ಬಂದು ಗುರು. ಇಲ್ಲಿ ಈ ಗುರು ಈ ರಾಶಿಗೆ ಅಧಿಪತಿ ಬಂದು ಗುರು ಇರೋದ್ರಿಂದ, ಪೂರ್ವಭದ್ರ ನಕ್ಷತ್ರ ಅಧಿಪತಿನೂ ಗುರು ಆಗಿರೋದ್ರಿಂದ ಈ ಒಂದು ನಕ್ಷತ್ರದಲ್ಲಿ ಏನಾದರೂ ಗುರು ಇದ್ದರೆ, ಮೀನರಾಶಿಯಲ್ಲಿ ಇದ್ದು ಮೀನರಾಶಿಯಲ್ಲೇ ಗುರು ಇದ್ದರೆ ಮತ್ತು ಅಲ್ಲಿ ಚಂದ್ರ ಬಂದರೆ ಗಜಕೇಸರಿ ಯೋಗ ಆಗುತ್ತೆ ಇವರಿಗೆ. ಶ್ರೀಮಂತಿಕೆ ಇರ್ತಕ್ಕಂಥ ಗಂಡ, ಒಳ್ಳೆ ದೀರ್ಘಾಯುಷ್ಯು, ದೀರ್ಘವಾದ ಶ್ರೀಮಂತಿಕೆ ಇರ್ತಕ್ಕಂಥ ಒಂದು ಸಂಬಂಧ, ದೀರ್ಘ ಶ್ರೀಮಂತಿಕೆ ಇರ್ತಕ್ಕಂಥ ಜೀವನ ಅನುಭವಿಸ್ತಾರೆ. ಮತ್ತು ಹೆಚ್ಚು ಆರೋಗ್ಯವಾಗಿರ್ತಕ್ಕಂಥ ಮೈಕಟ್ಟು, ದೇಹ ಸೌಂದರ್ಯ ಎಲ್ಲ ಹೊಂದಿರ್ತಾರೆ. ಹೆಚ್ಚು ಒಂದು ಸ್ತ್ರೀ ಸುಖದಲ್ಲಿ ಅಥವಾ ಒಂದು ದೈಹಿಕ ಸುಖದಲ್ಲಿ ಹೆಚ್ಚು ಬಲಾಢ್ಯರಾಗಿರ್ತಾರೆ. ತಮ್ಮ ಗಂಡನೂ ಮತ್ತು ದಾಂಪತ್ಯ ಜೀವನದಲ್ಲಿ ಅಷ್ಟೇ ಅವ್ರನ್ನ ಸ್ಯಾಟಿಸ್ಫೈ ಮಾಡ್ತಾರೆ. ಅದಕ್ಕೆ ಗುರುಚಂದ್ರರು ಇದ್ದರೆ, ಗುರುಚಂದ್ರ ಇಬ್ಬರು ಚೆನ್ನಾಗಿದ್ದಾರೆ ಜಾತಕದಲ್ಲಿ. ನಕ್ಷತ್ರಾಧಿಪತಿ ಗುರು ಚೆನ್ನಾಗಿರಬೇಕು, ರಾಶಿಯಾಧಿಪತಿ ಗುರು ಆಗಿರೋದ್ರಿಂದ ಈ ಒಂದು ಹೆಂಗಿದ್ರು ಇಲ್ಲಿ ಚಂದ್ರ ರಾಶಿ ಪೂರ್ವದ ನಕ್ಷತ್ರ ಆಗಿದ್ರೆ ಚಂದ್ರ ಇಲ್ಲೇ ಇರ್ತಾನೆ. ಒಂದು ವೇಳೆ ಗುರುನು ಇಲ್ಲೇ ಬಂದರೆ ಇದೇ ರಾಶಿಗೆ ಗಜಕೇಸರಿ ಉಂಟಾಗುತ್ತೆ. ಆ ಗಜಕೇಸರಿ ಏನಾದರೂ ಈ ಮನೆ ಆವಾಗ ಲಗ್ನಕ್ಕೆ ಲಗ್ನ ಅಂದರೆ 1 ಅಥವಾ 2 ಅಥವಾ 5, 4, 9 ಈ ರೀತಿ ಬಂದರೆ ಪೂರ್ವ ಪುಣ್ಯ ಸ್ಥಾನದಿಂದ ತುಂಬ ಶ್ರೀಮಂತಿಕೆ ಯೋಗ ಅನುಭವಿಸ್ತಾರೆ. ತಮ್ಮ ಜೀವನದಲ್ಲಿ ಅಂದ್ಕೊಂಡಿದ್ದೆಲ್ಲ ಸಾಧನೆ ಮಾಡ್ತಾರೆ. ಉತ್ತಮವಾದ ಮೈಕಟ್ಟು, ಉತ್ತಮವಾದ ಕಣ್ಣು, ದೇಹ, ಮೈ, ಕೈ, ಕಾಲು ಎಲ್ಲ ಇವರಿಗೆ ಒಂದು ಉತ್ತಮವಾಗಿರುತ್ತೆ. ಸೌಂದರ್ಯ, ಜನಗಳನ್ನ ಅಟ್ರಾಕ್ಟ್ ಮಾಡ್ತಕ್ಕಂಥ ಎಲ್ಲ ಒಂದು ದೇಹ ಸೌಂದರ್ಯ ಅವ್ರಿಗೆ ಹೊಂದಿರುತ್ತೆ. ಸಿನಿಮಾ ತಾರೆಯರ ಥರ ರಾಜಕೀಯಕ್ಕೆ ಹೋಗೋ ಎಲ್ಲ ಯೋಗನೂ ಇರುತ್ತೆ ಇವ್ರಿಗೆ. ಅದು ಅದ್ಭುತವಾದ ವ್ಯಕ್ತಿಯಾಗಿ ಜೀವನದಲ್ಲಿ ಉನ್ನತ ಮಟ್ಟದಲ್ಲಿ ಬೆಳೀತಾರೆ. ಆ ಒಂದು ಗ್ರಹಗಳ ಪರಿಸ್ಥಿತಿ ಅಷ್ಟೇ ಚೆನ್ನಾಗಿದ್ದರೆ ಮಾತ್ರ ಆ ಯೋಗ, ಇಲ್ಲಾಂದರೆ ಅಷ್ಟೊಂದು ಯೋಗ ಇರೋದಿಲ್ಲ. ಇನ್ನು ಉತ್ತರಾಭಾದ್ರ ನಕ್ಷತ್ರಕ್ಕೆ ಅಧಿಪತಿಯಾದಂಥ ಶನಿ, ಉತ್ತರಾಭಾದ್ರ ನಕ್ಷತ್ರ ಅಧಿಪತಿ ಬಂದು ಶನಿ, ರಾಶ್ಯಾಧಿಪತಿ ಬಂದು ಗುರು. ಇಲ್ಲಿ ಉತ್ತರಾಭಾದ್ರ ನಕ್ಷತ್ರ ಅಧಿಪತಿ ಶನಿ ಏನಾದರೂ ಜಾತಕದಲ್ಲಿ ಚೆನ್ನಾಗಿದ್ದು ಈ ಒಂದು ರಾಶ್ಯಾಧಿಪತಿ ಗುರುನು ಶನಿ ನೋಡ್ತಾ ಇದ್ರೆ ಈ ಒಂದು ನಕ್ಷತ್ರದ ಹೆಣ್ಮಕ್ಳು ಖಂಡಿತ ಒಂದು ಹೈಯರ್ ಎಜುಕೇಷನ್ ಮಾಡಿ ಯಾವ ಮಟ್ಟಕ್ಕೆ ಅಂದರೆ ಗೌರ್ಮೆಂಟ್ ಸೆಕ್ಟರಲ್ಲಿ ಒಂದು ಟಾಪ್ ಲೆವೆಲಲ್ಲಿ, ಮ್ಯಾನೇಜ್ಮೆಂಟ್ ಲೆವೆಲಲ್ಲಿ, ಅಥವಾ ಸ್ಕೂಲಲ್ಲಾದರೆ ಪ್ರಿನ್ಸಿಪಾಲ್ ಲೆವೆಲಲ್ಲಿ, ಕಾಲೇಜಲ್ಲಾದರೆ ಪ್ರೊಫೆಸರ್ ಲೆವೆಲಲ್ಲಿ, ಈ ರೀತಿ ಮತ್ತು ಉನ್ನತವಾದ ಮಟ್ಟದ ಒಂದು ಟೀಚಿಂಗ್ ಪ್ರೊಫೆಷನಲ್ಲಿ ಎಲ್ಲ ಕೆಲಸ ಮಾಡ್ತಕ್ಕಂಥ ಯೋಗ ಇರ್ತೈತೆ. ಅಥವಾ ಇವ್ರಿಗೆ ಲಾಯರ್ ಆಗುವಂಥ ಯೋಗನೂ ಇರುತ್ತೆ. ಒಂದು ವೇಳೆ ಏನಾದರೂ ಕುಜನ ಒಂದು ಅಂಶ ಹೆಚ್ಚಾಗಿದ್ದರೆ ಇಂಜಿನಿಯರಿಂಗ್ ಕಂಪಲ್ಸರಿ ಇಂಜಿನಿಯರಿಂಗ್ ಆಗ್ತಾರೆ. ಉತ್ತರಾಭಾದ್ರ ನಕ್ಷತ್ರ ಹೆಣ್ಮಕ್ಳಿಗೆ ಕುಜನ ಒಂದು ಅಂಶ ಬಂದರೆ, ಕುಜ ಅಂಶ ಹೇಗೆ ಅಂದರೆ ನಕ್ಷತ್ರದ ಮೇಲೆ ಒಂದು ಕುಜ ಕೂತ್ಕೋಬೇಕು, ಅಥವಾ ಈ ಗುರು ಉತ್ತರಾಭಾದ್ರ ನಕ್ಷತ್ರದ ಅಧಿಪತಿ ಶನಿ ಮನೆಯಲ್ಲಿ ಕುಜ ಇದ್ದು ಶನಿ ಹೋಗಿ ಗುರುವಿನ ಜೊತೆ ಇದ್ದರೆ ಖಂಡಿತ ಇಂಜಿನಿಯರಿಂಗ್ ಆಗ್ತಾರೆ. ಒಳ್ಳೆ ಒಂದು ಯಾವುದಾದ್ರು ಒಳ್ಳೆ ಟಾಪ್ ಇಂಜಿನಿಯರ್ ಆಗಿ ಒಳ್ಳೆ ಪೋಸ್ಟಲ್ಲಿ ಒಳ್ಳೆ ದುಡ್ಡು ಸಂಪಾದನೆ ಮಾಡ್ತಕ್ಕಂಥ ಎಲ್ಲ ಆಗಿರ್ತದೆ. ಮತ್ತು ಉತ್ತಮವಾದಂಥ ದೇಹ, ದುಡ್ಡು ಸಂಪಾದನೆ ಮಾಡಿ ಸ್ವತಂತ್ರವಾಗಿ ಬದುಕಬೇಕು, ತಾವು ಅಂದ್ಕೊಂಡಿದ್ದೇ ಇರಬೇಕು, ತಮ್ಮ ಮೂಗು ನೇರಕ್ಕೆ ನಡಿಬೇಕು ಅನ್ನೋ ಒಂದು ಮನೋಭಾವ ಇರ್ತದೆ. ಹಾಗಾಗಿ ಭಾಳ ಸಂಗತಿ ವಿಚಾರದಲ್ಲಿ ಸ್ಯಾಟಿಸ್ಫೈ, ತೃಪ್ತಿ ಇರೋದಿಲ್ಲ ಇವರಿಗೆ. ಸ್ವಲ್ಪ ಏನಾದರೂ ಹೆಚ್ಚು ಕಮ್ಮಿ ಆದರೂ ತುಂಬ ಕಂಪ್ಲೇಂಟ್ ಮಾಡ್ತಾರೆ. ಆ ರೀತಿ ಒಂದು ಸ್ವಭಾವ ಇರುತ್ತೆ ಇವರಿಗೆ. ಅದೇ ರೀತಿ ನಕ್ಷತ್ರಾಧಿಪತಿ ರಾಶಿಯಾಧಿಪತಿ ಇಬ್ಬರು ಚೆನ್ನಾಗಿದ್ರೆ ಉತ್ತಮವಾದ ಜೀವನ ಅನುಭವಿಸ್ತಾರೆ, ಎಲ್ಲ ರೀತಿಯ ಸುಖವಾಗಿರ್ತಾರೆ. ನಕ್ಷತ್ರಾಧಿಪತಿನೂ ಕೆಟ್ಟು ರಾಶಿಯಾಧಿಪತಿನೂ ಬಲಹೀನನಾದರೆ ಸ್ವಲ್ಪ ಬಡಸ್ತನ ಬರುತ್ತೆ, ಸಾಂಸಾರಿಕ ಜೀವನ ತುಂಬ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಇನ್ನು ರೇವತಿ ನಕ್ಷತ್ರ ವಿಚಾರಕ್ಕೆ ಬರೋದಾದರೆ, ರೇವತಿ ನಕ್ಷತ್ರ ಅಧಿಪತಿ ಬಂದು ಬುಧ. ಆದರೆ ಬುಧ ಮೀನರಾಶಿಯಲ್ಲಿ ನೀಚ ಆಗ್ತಾನೆ. ಅದರಲ್ಲೂ ಏನಾದರೂ ಉತ್ತರಾಭದ್ರ ಪೂರ್ವಭದ್ರ ನಕ್ಷತ್ರದಲ್ಲಿ ಬಂದರೆ ತುಂಬ ನೀಚ ಆಗ್ತಾನೆ. ರೇವತಿ ನಕ್ಷತ್ರ ಸ್ವಂತ ಬುಧನ ನಕ್ಷತ್ರ ಆಗಿರೋದ್ರಿಂದ ಬುಧ ಬಂದು ರೇವತಿ ನಕ್ಷತ್ರದಲ್ಲಿ ಇದ್ದರೆ ಅಷ್ಟೊಂದು ನೀಚತ್ವ ಫಲ ಕೊಡೋದಿಲ್ಲ, ನೀಚತ್ವ ಪ್ರಮಾಣ ಕಡಿಮೆ ಆಗ್ತದೆ. ಗುರುವಿನ ಈ ನೀಚ ಬುಧನಿಗೆ ಗುರುವಿನ ದೃಷ್ಟಿ ಬಿದ್ದರೆ ಅಥವಾ ಶುಕ್ರನು ಬಂದು ಜೊತೆಯಲ್ಲಿದ್ದರೆ ಆ ನೀಚತ್ವ ಭಂಗ ಆಗಿ ಬುಧನ ಸಂಪೂರ್ಣ ಫಲ ಸಿಗುತ್ತೆ ಅವರಿಗೆ. ಬುದ್ಧಿಶಕ್ತಿಗಳಾಗಿ ಮೇಧಾವಿಗಳಾಗಿ ತುಂಬ ಹೈಲಿ ಎಜುಕೇಟೆಡ್ ಆಗ್ತಾರೆ. ತುಂಬ ಟ್ಯಾಲೆಂಟು, ಜ್ಯೋತಿಷ್ಯ ಜ್ಞಾನ ಮತ್ತು ಭೂಗೋಳ ಜ್ಞಾನ, ಸಾಮಾನ್ಯ ಜ್ಞಾನ, ವಾಸ್ತುಜ್ಞಾನ ಎಲ್ಲ ತುಂಬ ಹೆಚ್ಚಾಗಿ ಬರುತ್ತೆ. ಅದರಿಂದ ದುಡ್ಡು ಸಂಪಾದನೆ ಮಾಡ್ತಕ್ಕಂಥ ಒಂದು ಯೋಗ ಕೂಡ ಬರುತ್ತೆ ಅವರಿಗೆ. ಜ್ಯೋತಿಷಿಗಳಾಗಿ ವಾಸ್ತು ಡಿಪಾರ್ಟ್ಮೆಂಟಲ್ಲಿ ಎಲ್ಲ ಒಳ್ಳೆಯ ಯೋಗ ಇರ್ತದೆ. ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟಲ್ಲಿ ಯೋಗ ಸಿಗ್ತದೆ. ಮತ್ತು ಒಂದು ಆಯುರ್ವೇದಿಕ್ ಡಾಕ್ಟ್ರುಗಳಾಗೋ ಒಂದು ಯೋಗ ಕೂಡ ಇವ್ರಿಗಿರ್ತದೆ. ಹಾಗಾಗಿ ಮತ್ತು ಉತ್ತಮವಾದಂಥ ದೇಹ ಇರ್ತದೆ ರೇವತಿ ನಕ್ಷತ್ರದವ್ರಿಗೆ. ಉತ್ತಮವಾದಂಥ ಶಕ್ತಿ, ಬಲಾಢ್ಯರು, ಸೌಂದರ್ಯ ಪ್ರಿಯರು, ಪ್ರೀತಿ ಪ್ರೇಮ ವಿಚಾರದಲ್ಲೂ ತುಂಬ ಉನ್ನತ ಮಟ್ಟದಲ್ಲಿರ್ತಾರೆ. ಒಳ್ಳೆ ಬಾಳ ಸಂಗತಿಯಲ್ಲಿ ಹುಡ್ಕೋದ್ರಲ್ಲಿ ಒಳ್ಳೆ ಉತ್ತಮವಾದಂಥ ಜೀವನ, ದಾಂಪತ್ಯ ಜೀವನ ಅನುಭವಿಸ್ತಕ್ಕಂಥ ಎಲ್ಲ ಯೋಗ ಇರುತ್ತೆ. ಆದರೆ ನಕ್ಷತ್ರಾಧಿಪತಿ ಮತ್ತು ರಾಶಿಯಾಧಿಪತಿ ಇಬ್ಬರು ಚೆನ್ನಾಗಿರಬೇಕು. ಇದಕ್ಕೆ ಶುಕ್ರನ ಒಂದು ಅಂಶ ಏನಾದರೂ ಬಂದುಬಿಟ್ರೆ ಉತ್ತಮವಾದ ಶ್ರೀಮಂತ ಯೋಗ ಖಂಡಿತ ಅನುಭವಿಸ್ತಾರೆ, ಶ್ರೀಮಂತಿಕೆ ಜೀವನ ಖಂಡಿತ ಮಾಡ್ತಾರೆ ಇವರು. ಇದು ಇವತ್ತಿನ ವಿಚಾರ ಗೆಳೆಯರೆ. ಈ ನಕ್ಷತ್ರಗಳು ಹೆಣ್ಮಕ್ಳ ಒಂದು ಜೀವನ ನಕ್ಷತ್ರಗಳು ಗುಣಲಕ್ಷಣ ಇರುತ್ತೆ. ನಕ್ಷತ್ರಾಧಿಪತಿ ಮತ್ತು ರಾಶಾಧಿಪತಿ ಇಬ್ಬರೂ ಚೆನ್ನಾಗಿದೆ ಜಾತಕದಲ್ಲಿ ಖಂಡಿತ ಹೆಣ್ಮಕ್ಳ ಜೀವನ ಚೆನ್ನಾಗಿರುತ್ತೆ. ನಕ್ಷತ್ರಾಧಿಪತಿ ಕೆಟ್ಟು ರಾಶಾಧಿಪತಿ ಚೆನ್ನಾಗಿದ್ರೆ 50-50 ಅರ್ಧ ಅರ್ಧ ಫಲ ಬರುತ್ತೆ. ಇಬ್ಬರು ಕೆಟ್ಟೋದ್ರೆ ತುಂಬ ಬಡಸ್ತನ ಬರುತ್ತೆ. ಅಥವಾ ಇಬ್ಬರು ಚೆನ್ನಾಗಿದ್ದು ಇಬ್ಬರು ರಾಜಯೋಗದಲ್ಲಿದ್ದರೆ ಉತ್ತಮವಾದ ಶ್ರೀಮಂತಿಕೆ, ಉತ್ತಮವಾದ ಕುಟುಂಬ ಯೋಗ ಎಲ್ಲ ಸಿಗುತ್ತೆ. ಅದು ನೋಡ್ಕೋಬೇಕು. ನಿಮಗೆ ರಾಶಾಧಿಪತಿ ಏನಾಗಿದ್ದಾನೆ, ನಕ್ಷತ್ರಾಧಿಪತಿ ಏನಾಗಿದೆ ಅಂತ ನೋಡ್ಕೊಂಬಿಟ್ರೆ ನಿಮ್ಮ ಜೀವನ ನಿಮಗೆ ಅರ್ಥ ಆಗ್ಬಿಡುತ್ತೆ, ನಿಮ್ಮ ಜಾತಕದ ಪ್ರಕಾರ ಅರ್ಥ ಆಗ್ಬಿಡುತ್ತೆ. ದಯವಿಟ್ಟು ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತಷ್ಟು ಒಳ್ಳೆಯ ಜ್ಯೋತಿಷ್ಯ ವಿಚಾರಕ್ಕೆ ಬರ್ತೀನಿ. ನಮಸ್ತೆ, ಒಳ್ಳೆ.